ಈ ಮಾಗಡಿ ರಸ್ತೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಕಳೆದ ಕೆಲವು ದಿನಗಳ ಹಿಂದೆ ಒಂದು ಪ್ರಕರಣ ದಾಖಲಾಗ್ತದೆ. ಒಂದು ಚೀಟಿಂಗ್ ಪ್ರಕರಣ ದಾಖಲಾಗ್ತದೆ. ಇದರಲ್ಲಿ ಏನಂದ್ರೆ, ಒಬ್ಬ ವ್ಯಕ್ತಿ ಒಂದು ATM ಯಾರ್ಯಾರು ಕೆನರಾ ಬ್ಯಾಂಕ್ ATM ಯಾರ್ಯಾರು ಅಲ್ಲಿ ಹಣ ಡಿಪಾಸಿಟ್ ಮಾಡೋದಕ್ಕೆ ಹೋಗ್ತಾರೆ, ಅದರಲ್ಲಿ ಒಂದು CDM machine ಅಂತ ಬರುತ್ತೆ. ಆ CDM machine ಅಲ್ಲಿ ಹಣವನ್ನ ಡಿಪಾಸಿಟ್ ಮಾಡ್ಬೋದು. ಸೊ ಡಿಪಾಸಿಟ್ ಮಾಡಕ್ ಹೋದಾಗ ಈತ ಅಲ್ಲಿ ರೆಗ್ಯುಲರ್ ಆಗಿ ಅಲ್ಲಿ ಇದ್ಕೊಂಡು ಯಾರ್ಯಾರು ಈ ಸ್ವಲ್ಪ ವಯಸ್ಸಾದವರು ಇರ್ತಾರೆ ಅಂಥವ್ರನ್ನ ಟಾರ್ಗೆಟ್ ಮಾಡಿ, ಅಂಥವ್ರನ್ನ ಭೇಟಿ ಮಾಡಿ, ಅಂಥವ್ರಿಗೆ ಈತ ನಾನು ನಿಮ್ದು ಡಿಪಾಸಿಟ್ ಮಾಡ್ಕೊಡ್ತೀನಿ, ನನಗೆ ಕ್ಯಾಶ್ ಬೇಕಾಗಿದೆ, ಸೊ ನನಗೆ ನೀವು ಕ್ಯಾಶ್ ಕೊಟ್ರೆ ನಾನು ನಿಮಗೆ ಅಮೌಂಟ್ ಅನ್ನ ನಿಮ್ಮ ಅಕೌಂಟ್ಗೆ ನಾನು ಡಿಪಾಸಿಟ್ ಮಾಡ್ತೀನಿ ಅಂತ ಹೇಳಿ ಅವ್ರ ಹತ್ರ ಏನೋ ಕ್ಯಾಶ್ ಅನ್ನ ಈಸ್ಕೊಂಡು ಡಿಪಾಸಿಟ್ ತರ ಮಾಡೋ ಹಾಗೆ ಒಂದು ಆಪ್ ಅನ್ನ ಇಟ್ಕೊಂಡು ಡಿಪಾಸಿಟ್ ಮಾಡಿ ಅದೊಂದು ಪ್ರಿಂಟ್ಔಟ್ ತರ ತೋರಿಸೋದು ಅಥವಾ ಮೊಬೈಲ್ ಅಲ್ಲಿ ಡಿಪಾಸಿಟ್ ಆಗಿದೆ ನೋಡಿ ಅಂತ ಬಿಟ್ಟು ತೋರಿಸ್ತಕ್ಕಂಥದ್ದು ಮಾಡಿ ಮೋಸ ಮಾಡುವಂಥದ್ದು ಕೆಲವು ಪ್ರಕರಣಗಳಲ್ಲಿ ಮಾಡಿದ್ದಾನೆ.
ಸ್ವಲ್ಪ ಜೋರಾಗಿ
ಬಟ್ ನಮಗೆ ಮೊದಲನೇದಾಗಿ ಒಬ್ರು ಕಂಪ್ಲೇಂಟ್ ಸುನೀಲ್ ಅನ್ನೋರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಅಲ್ಲಿ ನಮಗೆ ಆತ ನಮಗೆ ಮೊದಲನೇ ಬಾರಿಗೆ ಸಿಕ್ಕಾಕೊಳ್ತಾನೆ. ಸೊ ಈ ತರ ಅವನು ಹಲವು ಪ್ರಕರಣಗಳು ಮಾಡಿರ್ಬೋದು, ಅದ್ರ ಭಾಗಿಯಾಗಿರ್ಬೋದು ಅಂತ ನಮಗೆ ಸಂಶಯ ಇದೆ.
ಸ್ವಲ್ಪ ಜೋರಾಗಿ ಮಾತಾಡಕ್ಕೆ
ಬಟ್ ಯಾರು ಕೂಡ ಇದರಲ್ಲಿ ಮುಂದೆ ಬಂದು ಕಂಪ್ಲೇಂಟ್ ಅನ್ನು ಕೊಟ್ಟಿರಲಿಲ್ಲ.
ಹೇಳ್ತಾನೆ.
ಸೊ ಇವರು ಸುನೀಲ್ ಅನ್ನೋರು ಒಂದೇನು ಕಂಪ್ಲೇಂಟ್ ಕೊಟ್ಟಿರೋ ಒಂದು ವಿಚಾರದಲ್ಲಿ ನಾವು ತನಿಖೆಯನ್ನು ನಡೆಸಿ ಈತ ಬಂದ್ಬಿಟ್ಟು ಸಾಹಿಲ್ ಅಂತ ಹೇಳಿ, ಆರೋಪಿ ಬಂದ್ಬಿಟ್ಟು ಸಾಹಿಲ್ ಅಂತ ಹೇಳಿ 24 ವರ್ಷ, ಇವನು ಮೂಲತಃ RT ನಗರದವನು. ಸೊ ಈತನ ಮೇಲೆ ನಾವು ಪ್ರಕರಣವನ್ನು ದಾಖಲಿಸಿ ಈಗ ಅವನ ಮೇಲೆ ತನಿಖೆಯನ್ನು ಕೈಗೊಂಡಿದ್ದೀವಿ ಮತ್ತೆ ಆತನನ್ನ ದಸ್ತಗಿರಿಯನ್ನು ಕೂಡ ಮಾಡಿದ್ದೀವಿ.
ಆ್ಯಪ್ ಯಾವ್ದು ಸರ್? ಅದು ಯಾವ ಥರ ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ?
ಅದು ನಕಲಿ ಆ್ಯಪ್ ಅಂತ ನಮ್ಗೆ ತಿಳಿದು ಬಂದಿದೆ. ಸೊ ಅದನ್ನೀಗ ನಾವು ನೋಡ್ತಾ ಇದೀವಿ. ಯಾಕಂದ್ರೆ ನಾವು ಸೈಬರ್ ಕ್ರೈಮ್ ವಿಚಾರ ಆ ಒಂದು ಆಂಗಲ್ ಇಂದ ನೋಡ್ತಾ ಇದೀವಿ. ಸೊ ಒಟ್ಟಿನಲ್ಲಿ ಅವನು ಅವ್ರಿಗೆ ನಂಬಿಸಿ ಮೋಸ ಮಾಡ್ತಕ್ಕಂಥದ್ದು ಅವನ ಒಂದು ಮೇನ್ ಒಂದು ವೃತ್ತಿಯಾಗಿತ್ತು. ಸೊ ಈ ತರದ್ರಲ್ಲಿ ಸಾಕಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿರ್ಬೋದು, ಅದನ್ನ ನಾವೀಗ ನೋಡ್ತಾ ಇದೀವಿ. ಯಾಕಂದ್ರೆ ನಮ್ಗೆ ಯಾರು ಕಂಪ್ಲೇಂಟ್ ಮುಂದೆ ಬಂದು ಕೊಟ್ಟಿಲ್ಲ. ಸೊ ಅದಕ್ಕೆ ಈಗ ನಾವೇ ನೋಡ್ಬೇಕಾಗಿರೋ ಒಂದು ಸನ್ನಿವೇಶ ಇದೆ, ನೋಡ್ತೇವೆ.
ಈ ಹಿಂದೆ ಹಳೆ ಕೇಸ್ ಏನಾದ್ರು ಇತ್ತಾ sir?
ಈತನ ಮೇಲೆ ಯಾವುದೋ ಹಳೆ ಕೇಸ್ ನಮ್ಮ ಈ ಸದ್ಯಕ್ಕೆ ನಮ್ಗೆ ಯಾವುದೋ ಗಮನಕ್ಕೆ ಬಂದಿಲ್ಲ.
Okay sir, thank you. ಒಂದು ಕಲರ್ ಬರುತ್ತೆ.
ಇನ್ನೊಂದು ಪ್ರಕರಣದಲ್ಲಿ ಈ ಒಬ್ಬ ಈ ತರ ಸಾಕಷ್ಟು ಮೊದಲು ನಾವು ನೋಡ್ತಾ ಇದ್ವಿ, ನಿಖಿಲ್ ಅಂತ ಹೇಳಿ ಒಬ್ಬ ವ್ಯಕ್ತಿ, 19 ವರ್ಷ, ಈ ಕುರುಬರಹಳ್ಳಿಯವನು.
ಒಂದು ಸ್ವಲ್ಪ ಜೋರಾಗಿ ಮಾತಾಡು. ಆಡಿಯೋ ಬರ್ತಾ ಇಲ್ಲ.
ಈತ ಇಲ್ಲಿ
ನೋಡಲ್ಲ, ನೋಡಲ್ಲ.
ಎಲ್ಲೆಲ್ಲಿ ಈ ಕಲ್ಯಾಣ ಮಂಟಪಗಳು ಇರ್ತವೆ, ಆ ಕಲ್ಯಾಣ ಮಂಟಪಗಳಿಗೆ ಹೋಗಿ ಅಲ್ಲಿ ಏನು ಈ ಹೆಣ್ಮಕ್ಳಿಗೆ ಇದು ಮದುವೆಗಂತ ಹೇಳಿ ಆಭರಣ ಚಿನ್ನಾಭರಣಗಳು ತಂದಿರ್ತಾರೆ. ಅದನ್ನ ಅಲ್ಲಿ ಇಟ್ಟಿರ್ತಾರೆ. ಅಲ್ಲಿ ಕಲ್ಯಾಣ ಮಂಟಪಗಳಲ್ಲಿ ಎಲ್ಲೆಲ್ಲಿ ಅವರೇನು ಮೇಕಪ್ ಮಾಡ್ಕೊಳ್ತಾರೆ ಅಲ್ಲಿ ಇಟ್ಟಿರ್ತಾರೆ. ಅಲ್ಲಿ ಹೋಗಿ ಕದಿಯುವಂಥದ್ದು ಈತ ಮಾಡ್ತಾ ಇದ್ರು. ಸೊ ಒಂದು ಪ್ರಕರಣದಲ್ಲಿ ನಮ್ಮಲ್ಲಿ ಒಂದು ಜಲರಾಮ್ ಭವನ ಅಂತ ಇದೆ, ಮಾಗಡಿ ರೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಸೊ ಅಲ್ಲಿ ಈ ಒಂದು ಪ್ರಕರಣವನ್ನ ಇವನು 28ನೇ ತಾರೀಕು ಮಾಡಿರೋದು ನಮ್ಮ ಗಮನಕ್ಕೆ ಬಂದಿತ್ತು. ಸೊ ಹಾಗಾಗಿ ಇವನ್ನ ನಮ್ಮ ಮಾಗಡಿ ರೋಡ್ ಪೊಲೀಸ್ ಠಾಣೆಯವರು ಈತನನ್ನ ಹಿಡ್ಕೊಂಡಿದ್ದಾರೆ. ಹಿಡಿದು ಈತನಿಂದ 31 ಗ್ರಾಮ್ ಏನು ಚಿನ್ನದ ಒಡವೆಗಳನ್ನ ರಿಕವರಿ ಮಾಡಿದ್ದಾರೆ. ಬಟ್ ಇದಲ್ಲದೆ ಈತ ಮೊದಲು ಕೂಡ ಹಾಸನದಲ್ಲೂ ಒಂದು ಪ್ರಕರಣದಲ್ಲೂ ಕೂಡ ಈತ ಭಾಗಿಯಾಗಿದ್ದ ಅಂತ ತಿಳಿದು ಬಂದಿದೆ. ಸೊ ಈತನನ್ನು ಕೂಡ ನಾವು ದಸ್ತಗಿರಿ ಮಾಡಿದ್ದೀವಿ. ಈಗ ತನಿಖೆಯಲ್ಲಿ ಇನ್ನೂ ಬೇರೆ ಎಷ್ಟು ಪ್ರಕರಣಗಳು ಮಾಡಿದ್ದಾನೆ, ಎಲ್ಲೆಲ್ಲಿ ಮಾಡಿದ್ದಾನೆ ಅಂತ ನಾವು ನೋಡ್ತೀವಿ.
ಯಾರು ಸರ್ ಈತ? ಈತನ ಹಿನ್ನೆಲೆ ಏನು ಸರ್?
ಈತ ಇದು ಮೂಲತಃ ಕುರುಬರಳ್ಳಿಯವನು. ಸೊ ಏನು ಕೆಲಸ ಮಾಡಲ್ಲ, 19 ವರ್ಷ ಬರೀ ಇದನ್ನೇ drop out, school drop out. So ಇದೇ ಕೆಲಸ ಮಾಡ್ತಾನೆ ಅಂತ ತಿಳ್ಕೊಂಡಿದ್ದೆ.
Okay sir, thank you. Nikhil ಅಲ್ಲ ಸರ್ ಅವರ ಹೆಸರು? ಅಕ್ಯೂಸ್ಡ್ ಸರ್.
ಹೇಳಿದ್ರು ನಿಖಿಲ್ ಹೇಳಿ.
Okay sir.